ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡು ರೀತಿಯ ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಕೆಲವೊಂದೊಂದು ಜನರಿಗೂ ಇದು ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ನೀವೇನು ಮಾಡಬೇಕು ಅಂತಲೂ ಕೂಡ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಯಾವುದು ಅಂದರೆ gruhalakshmi ಯೋಜನೆಗೆ ಸಂಬಂಧಪಟ್ಟಾಗೆ ಈ ಮಹಿಳೆಯರಿಗೆ gruhalakshmi ಯೋಜನೆ ಹಣ ಬರ್ತಾ ಇಲ್ಲ ಅಂಥೇಳಿ, ಯಾವ ಮಹಿಳೆಯರಿಗೆ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ, ಮತ್ತು ಆಮೇಲೆ ಕೆಲವೊಂದೊಂದು ನಿನ್ನೆ ಮೊನ್ನೆ ವೀಡಿಯೋಗಳು ಮಾಡಿದ್ದೆ, ಅದಕ್ಕೂ ಕೂಡ ಒಂದು ಕ್ಲಾರಿಟಿ ಇದೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ ಏನಾಗ್ಬೋದು ಮುಂದಿನ ದಿನಗಳಲ್ಲಿ ಅಂತ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ವೀಡಿಯೋ ನೋಡ್ತಾ ಇರೋರು ಪ್ರತಿಯೊಬ್ಬರು ಪೂರ್ತಿ ವೀಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಈಗ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಈಗ 1,78,000 ಜನ ಮಹಿಳೆಯರಿಗೆ ಈಗ ಆಲ್ರೆಡಿ 11ನೇ ಕಂತು ಬಿಡುಗಡೆ ಮಾಡೋದಕ್ಕಿಂತ ಮೊದಲು ಸರ್ಕಾರ ಪರಿಶೀಲನೆ ಮಾಡಿದ್ದು, ಆ ಪರಿಶೀಲನೆಯಲ್ಲಿ 1,78,000 ಮಹಿಳೆಯರು ಈಗ ಆಲ್ರೆಡಿ ಇನ್ಕಮ್ ಟ್ಯಾಕ್ಸ್ ಮತ್ತು GSTಯನ್ನು ಪೇ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಂಡು ಬಂದಿದೆ, ಓಕೆನಾ? ಈಗ ಅದರಲ್ಲಿ ಏನಾಗಿದೆ ಅಂದರೆ, ಈಗ ಆ ಜನರಲ್ಲಿ ಕೆಲವೊಬ್ಬೊಬ್ಬರಿಗೆ ಬೈ ಮಿಸ್ಟೇಕ್ ಆಗಿಯೋ ಟೆಕ್ನಿಕಲ್ ಇಶ್ಯೂಯಿಂದನೋ ಕೆಲವೊಬ್ಬೊಬ್ಬರಿಗೆ ಸುಮಾರು 6,000 ಜನರಿಗೆ, ಓಕೆನಾ, 6,000 ಜನರಿಗೆ ಈಗ ಟೆಕ್ನಿಕಲ್ ಇಶ್ಯೂಯಿಂದ GST pay ಮಾಡ್ತಿದ್ದೀರಾ ಅಂತ ಹೋಗಿದೆ. ಆ ರೀತಿ ಹೋದವರು ನೀವು ಸರ್ಕಾರಕ್ಕೆ ಒಂದು ದೃಢೀಕರಣ ಪತ್ರವನ್ನು ಸಲ್ಲಿಸಬೇಕು, ಓಕೆನಾ? ನೇರವಾಗಿ ನೀವು ಸರ್ಕಾರಕ್ಕೆ ಸಲ್ಲಿಸೋದು ಬೇಡ, ನಿಮ್ಮ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನಾವು ಯಾವುದೇ ರೀತಿಯ ಇನ್ಕಮ್ ಟ್ಯಾಕ್ಸ್ ಅಥವಾ GST payer ಅಲ್ಲ ಅಂಥೇಳಿ ನೀವು ಆ ಒಂದು ದೃಢೀಕರಣ ಪತ್ರವನ್ನು ನೀವು ಸಲ್ಲಿಸಬೇಕಾಗತ್ತೆ. ಈ ಸಲ್ಲಿಸೋದ್ರಿಂದ ನಿಮಗೇನಾಗುತ್ತೆ ಅಂದರೆ, ಅಂಥವರಿಗೆ ನಾವು ಮತ್ತೆ ಮರುಪರಿಶೀಲನೆ ಮಾಡಿ ಅವರಿಗೆ ಹಣವನ್ನು ಹಾಕುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆದರೆ ಈಗ ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಆಗಿತ್ತು. gruhalakshmi ಯೋಜನೆಗೆ ಸಂಬಂಧಪಟ್ಟಾಗೆ ಸುಮಾರು 50,000 ಅರ್ಜಿಗಳು ರಿಜೆಕ್ಟ್ ಆಗಿದೆ. ಈಗ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿದಾಗ ಗೊತ್ತಾಯಿತು, ಇಷ್ಟು ಜನ ಆದಾಯ ಇದ್ದರೂ ಸಹ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರು ಸಹ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತ. ಈಗ 1,78,000 ಜನ ಇನ್ಕಮ್ ಇರೋರು ಸಹ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನಾವು ಮತ್ತೆ ಇದನ್ನ ಪರಿಶೀಲನೆ ಮಾಡಿ ರಿಜೆಕ್ಟ್ ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದಿಂದ ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ, ಓಕೆನಾ? ಹಾಗಾಗಿ ಯಾರ್ಯಾರಿಗೆ ನೀವು ಏನು ಮಾಡಬೇಕಪ್ಪ ಅಂದರೆ, ಈಗ 10 ಕಂತು ಬಂದವರು ಸಹ ದಯವಿಟ್ಟು ನಿಮ್ಮ gruhalakshmi ಅರ್ಜಿ ಸ್ಟೇಟಸನ್ನು 11ನೇ ಕಂತು ಬಿಡುಗಡೆ ಆದ ನಂತರ, 11ನೇ ಕಂತು ಬಿಡುಗಡೆ ಆದ ನಂತರ ದಯವಿಟ್ಟು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿದರೆ ಖಂಡಿತ ಗೊತ್ತಾಗುತ್ತೆ ಏನು ಮಾಡಬೇಕು ಅಂತ, ಓಕೆನಾ? ನಿಮ್ಮ ಅಪ್ಲಿಕೇಶನ್ ಏನಾದರೂ ಪುಷ್ ಟು DBT ಅಥವಾ ಪ್ರೋಸೆಸ್ ಟು DBT ಅಂತಿದ್ದರೆ ತೊಂದರೆ ಇಲ್ಲ. ಯಾರಿಗೆ GST ಅಥವಾ ಇನ್ಕಮ್ ಟ್ಯಾಕ್ಸ್ ಅಂತ ಬಂದಿದೆ, ನೀವು ಪೇ ಮಾಡ್ತಾ ಇಲ್ಲ ಅಂದರೆ ಪೇ ಮಾಡೋರಿಗೆ ಬರಲ್ಲ, ಓಕೆನಾ? ಈಗ ಆಲ್ರೆಡಿ ಸರ್ಕಾರ ಹೇಳಿತ್ತು ಮೊದಲೇ, ನಾವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರಿಗೆ, GST pay ಮಾಡೋರಿಗೆ, ಮನೆಯಲ್ಲಿ ಆ ಕುಟುಂಬದಲ್ಲಿರೋ ಗೌರ್ಮೆಂಟು ಕೆಲಸ ಮಾಡೋರಿಗೆ ನಾವು ಕೊಡೋದಿಲ್ಲ ಅಂತ ಆಲ್ರೆಡಿ ಹೇಳಿತ್ತು. ಹಾಗಾಗಿ ನೀವು ಯಾರು ಪೇ ಮಾಡ್ತಾ ಇಲ್ಲ, ನಿಮ್ಮ ದೃಢೀಕರಣ ಪತ್ರವನ್ನು ನೀವು ಕೊಡಬೇಕಾಗತ್ತೆ, ಓಕೆನಾ?
ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈಗ ಮಾರ್ಚು ಏಪ್ರಿಲಲ್ಲಿ ಮೇಯಲ್ಲಿ ಅರ್ಜಿ ಹಾಕಿದವರಿಗೆ ಇನ್ನೂ ಕೂಡ ಅವರ ಅರ್ಜಿಯನ್ನು ಕನ್ಸಿಡರ್ ಮಾಡಿಲ್ಲ. ಯಾಕೆಂದರೆ ಈಗ ಆಲ್ರೆಡಿ ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೂ ಕೂಡ ಬಿಡುಗಡೆ ಮಾಡ್ತೀವಿ, ಪರಿಶೀಲನೆ ಮಾಡಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ 11ನೇ ಕಂತು ಬಿಡುಗಡೆ ಆದ ನಂತರ ನಿಮಗೇನಾದರೂ ಹಣ ಬಂದಿಲ್ಲ ಅಂದರೆ ನೀವು ನಿಮ್ಮ ಹತ್ತಿರದ ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ gruhalakshmi ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸಿ. ಆದಷ್ಟು ಬೇಗ ನೀವು ಏನಾದರೂ GST, income tax ಯಾವುದೇ ರೀತಿ ಪೇ ಮಾಡ್ತಾ ಇಲ್ಲ, ನಿಮ್ಮ ಒಂದು ಕುಟುಂಬದಲ್ಲಿ ಸರ್ಕಾರಿ ನೌಕರರು ಕೂಡ ಇಲ್ಲ ಅಂದರೆ ದಯವಿಟ್ಟು ನೀವು ದೃಢೀಕರಣ ಪತ್ರವನ್ನು ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಲ್ಲಿಕೆ ಮಾಡಿ. ಬಟ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈಗ ಜುಲೈ 6ನೇ ತಾರೀಕು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಈಗ ಆಲ್ರೆಡಿ ಹೇಳಿದರು, ನಾವು ಆಲ್ರೆಡಿ ಟ್ರೆಜರಿಯಿಂದ DBTಗೆ ಪುಷ್ ಮಾಡಿದ್ದೀವಿ, ಇನ್ನೊಂದು 2-3 ದಿನದಲ್ಲಿ ಹಣ ಬರುತ್ತೆ 11ನೇ ಕಂತು, ಯಾವುದೇ ತೊಂದರೆ ಇಲ್ಲ. ನಿಮ್ಗೆ 12ನೇ ಕಂತು ನಾವು ಜುಲೈ 15ರ ನಂತರ, ಅದು ಜುಲೈ ತಿಂಗಳ ಹಣ, ಜುಲೈ 15ರ ನಂತರ ನೋಡೋಣ ಅಂತ ಹೇಳಿದರು. ಬಟ್ ಆದರೆ ಈಗ ಕೆಲವೊಂದು ಮೂಲದ ಮಾಹಿತಿ ಪ್ರಕಾರ ಇನ್ನೂ ಕೂಡ ಹಣ ಈಗ ಯಾವ ರೀತಿ ಪ್ರೊಸೀಜರ್ ಆಗುತ್ತೆ ಅಂದರೆ, ಒಂದು ಸರಿ ನಿಮಗೆ ಸರ್ಕಾರ 1 ಕೋಟಿ 21 ಲಕ್ಷ ಫಲಾನುಭವಿಗಳು ಅರ್ಜಿ ಸಲ್ಲಿಸಿದ್ದಾರೆ ಅಂದರೆ ಆ ಒಂದು ಪ್ರಸ್ತಾವನೆಯನ್ನು ಹಣಕಾಸು ಇಲಾಖೆ ಮುಂದಿಡುತ್ತೆ. ಹಣಕಾಸು ಇಲಾಖೆ ಇಷ್ಟು ಜನರಿಗೆ ಕೊಡ್ಬೋದಾ, ಎಲ್ಲ ಆಯವ್ಯಯಗಳನ್ನು ನೋಡಿಕೊಂಡು ಅಪ್ರೂವ್ ಮಾಡುತ್ತೆ. ಹಣಕಾಸು ಇಲಾಖೆಯಿಂದ ಹಣ ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿಂದ ಟ್ರೆಜರಿಗೆ ಹೋಗಿ ಟ್ರೆಜರಿಯಿಂದ DBT ಮೂಲಕ ಎಲ್ಲ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗ್ತಾ ಹೋಗುತ್ತೆ. ಓಕೆನಾ? ಇದು ಆ್ಯಸ್ ಯೂಶುವಲ್ ಎಲ್ಲ ಕಂತುಗಳು ಪ್ರೊಸೀಜರ್ ಇರೋದು ಇದೇ ರೀತಿಯೇ. ಓಕೆನಾ? ಈ ರೀತಿ ಪ್ರೊಸೀಜರನ್ನು ಫಾಲೋ ಮಾಡುವಾಗ ಈಗ ಆಲ್ರೆಡಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾ ಇರೋದು ಆಲ್ರೆಡಿ ಟ್ರೆಜರಿಯಿಂದ DBTಗೆ ಹೋಗಿ ಎಲ್ಲರ ಖಾತೆಗೆ ಸದ್ಯದಲ್ಲೇ ಜಮಾ ಆಗ್ತಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಕೆಲವೊಂದು ಸೋರ್ಸ್ ಮೂಲಕ ಬಂದಿರತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ ಇನ್ನೂ ಕೂಡ ಹಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನು ಅಂತ ಕ್ಲಾರಿಟಿ ಇನ್ನೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇನ್ನೊಂದು ಭಾಳ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಈಗ ಆಲ್ರೆಡಿ ನಾವು ಏನು ಸ್ವಲ್ಪ ಜನರಿಗೆ ಬಿಡುಗಡೆ ಮಾಡಿದ್ದೀವಲ್ಲ, ಅದು SC ST ಅವರಿಗೆ ಈಗ ಹಣ ಆಲ್ರೆಡಿ ಹೋಗಿ ತಲುಪಿದೆ ಅಂತೇಳಿ ಅವರು ತಿಳಿಸಿದ್ದಾರೆ. ಮತ್ತು ವಿರೋಧ ಪಕ್ಷದವರು ಸಹ ನೀವು SC ST ಅವರ ಅಭಿವೃದ್ಧಿಗೋಸ್ಕರ ಇಟ್ಟಿರ್ತಕ್ಕಂಥ ಹಣವನ್ನು ಯಾಕೆ ಇದನ್ನು ಯುಟಿಲೈಸ್ ಮಾಡ್ಕೊಂಡ್ರಿ, ಬರೀ gruhalakshmi ಯೋಜನೆಗೆ ಅಂತಲ್ಲ, ಶಕ್ತಿ ಯೋಜನೆಗೆ, gruhalakshmi ಯೋಜನೆಗೆ, ಅನ್ನಭಾಗ್ಯ ಯೋಜನೆಗೆ, ಯುವನಿಧಿ ಯೋಜನೆಗೆ ಎಲ್ಲಕ್ಕೂ ಕೂಡ ಡಿವೈಡ್ ಮಾಡಿ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಬಳಸ್ಕೊಂಡಿದ್ದಾರೆ. ಹಾಗಾಗಿ ನೀವು ಅವರ ಅಭಿವೃದ್ಧಿಗೆ ಅಂತ ಇಟ್ಟಾಗ ಅವರಿಗೆ ಕೊಡಬೇಕಲ್ವಾ? ಇದು ಬೇರೆ ಒಂದಕ್ಕೆ ಅಂತ ಫಂಡ್ ರಿಸರ್ವ್ ಇಟ್ಟಾಗ ಇನ್ನೊಂದು ಕೆಲಸಕ್ಕೆ ಅದನ್ನ ಉಪಯೋಗಿಸ್ಬಾರ್ದು ಅಂಥೇಳಿ ಸಾಕಷ್ಟು ಚರ್ಚೆಗಳು ಇದ್ರ ಬಗ್ಗೆ ನಡೀತಾ ಇದೆ. ಯಾರು ಸರಿ, ಯಾರು ತಪ್ಪು, ಯಾರ್ದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಸಾಕಷ್ಟು ಗೊಂದಲಗಳು ಉಂಟಾಗಿದೆ. ಬಟ್ ಎಲ್ಲದಕ್ಕೂ ಉತ್ತರ ಏನಪ್ಪ ಅಂದರೆ, ಇನ್ನೊಂದು ಅವ್ರು ಹೇಳಿರೋ ಪ್ರಕಾರನೇ ನಡಿಬೇಕು ಅಂದರೆ ಇನ್ನೊಂದು 2-3 ದಿನ ಅಥವಾ ಜುಲೈ 10 ಅಥವಾ 12ನೇ ತಾರೀಕು ಒಳಗಡೆನೇ ಬಿಡುಗಡೆ ಆದರೆ ಅವ್ರು ಹೇಳಿರೋ ಪ್ರಕಾರನೇ ಆಗಿದೆ, ಎಲ್ಲವೂ ಕೂಡ ಕರೆಕ್ಟಾಗಿ ನಡೆದಿದೆ ಅಂತ ಅರ್ಥ. ಇನ್ನೂ ಕೂಡ ಡಿಲೇ ಆಗ್ತಾ ಹೋದರೆ ಇನ್ನೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದಿಲ್ಲ ಅಂತಾಗುತ್ತೆ. ಕಾದು ನೋಡೋಣ. ಈಗ ಆಲ್ರೆಡಿ ಏನು ನಾನು ಹೇಳಿದ್ನಲ್ಲ ಬಿಡುಗಡೆ ಆಗಿದೆ ಅಂತ, ಯಾರಿಗಾದರೂ ನಿಮಗೆ ಜಮಾ ಆಗಿದೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಈಗ ಆಲ್ರೆಡಿ ನಾನು ಮೇ ತಿಂಗಳ ಅನ್ನಭಾಗ್ಯ ಹಣ ಸಾಕಷ್ಟು ಜನ ಬಿಡುಗಡೆ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಬಟ್ ನಾವೀಗ ನಾವು ಲೋಕಲ್ ಚೆಕ್ ಮಾಡಿದಾಗ ಇಲ್ಲಿ ಯಾರಿಗೂ ಬಿಡುಗಡೆ ಆಗಿಲ್ಲ, ಓಕೆನಾ? ಹಾಗಾಗಿ ದಯವಿಟ್ಟು ಬಿಡುಗಡೆ ಆಗಿದೆ ಅನ್ನೋರು ನೀವು ಮೇ ತಿಂಗಳ ಹಣನೇ ಬಂದಿದೆಯೋ, ನಿಮ್ದು ಯಾವ ಡಿಸ್ಟಿಕ್ಕು ಅನ್ನೋದನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯಾಕೆಂದರೆ ಸಾಕಷ್ಟು ನೀವು ಬಿಡುಗಡೆ ಆಗಿದೆ ಅಂದರೆ ಯಾವ ತಿಂಗಳದ್ದು, ಏಪ್ರಿಲಿಂದ ಯಾವಾಗ ಬಂದಿತ್ತು, ಈ ರೀತಿಯಾಗಿ ಕಮೆಂಟ್ಗಳನ್ನು ಸಾಕಷ್ಟು ಜನ ಮಾಡ್ತಾ ಇರೋದನ್ನ ನಾನು ಗಮನಿಸ್ತಾ ಇದ್ದೀನಿ. ಬಟ್ ಆಮೇಲೆ ನೀವು ರಿಪ್ಲೈ ಮಾಡ್ತಾ ಇಲ್ಲ. ಬಟ್ ಆದರೆ ಮೇ ತಿಂಗಳದ ಹಣ ಬಂದಿದೆ ಅಂತ ಹೇಳಿ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದೆ, ಓಕೆನಾ? ಹಾಗಾಗಿ ದಯವಿಟ್ಟು ಯಾರ್ಯಾರಿಗೆ ಬಂದಿದೆ ಈ ವಿಡಿಯೋದಲ್ಲಿ ಇನ್ನೊಂದ್ಸರಿ ಕಮೆಂಟ್ ಮಾಡಿ, ನಿಮ್ಮ ಡಿಸ್ಟಿಕ್ಕನ್ನು ಹಾಕಿ ಯಾವ ಡೇಟಿಗೆ ಬಂದಿದೆ ಅಂತಲೂ ಕೂಡ ಮೆನ್ಷನ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಈ ವಿಡಿಯೋ ಮಾಡೋದಕ್ಕಿಂತ 1 ಅವರ್ ಮುಂಚೆ ನಾನು ನೋಡಿ ಸ್ಕ್ರೀನಲ್ಲಿ ಹಾಕಿದ್ದೀನಿ, ಮೇ ತಿಂಗಳ ಅನ್ನಭಾಗ್ಯ ಹಣ ಜಮಾ ಆಗಿದೆಯಾ, ಪ್ರತಿಯೊಬ್ಬರು ವೋಟ್ ಮಾಡಿ ಅಂತ. ನೀವು ಗಮನಿಸ್ತಾ ಇರ್ಬೋದು, 28% ಜನ ಹೌದು ಸರ್ ನಮಗೆ ಜಮಾ ಆಗಿದೆ ಅಂಥೇಳಿ ವೋಟ್ ಮಾಡಿದ್ದಾರೆ. ಇನ್ನು 72% ಜನ ಇನ್ನೂ ಕೂಡ ಜಮಾ ಆಗಿಲ್ಲ ಅಂಥೇಳಿ ವೋಟ್ ಮಾಡಿದ್ದಾರೆ, ಓಕೆನಾ? ನೀವೇನು ಸೆಲೆಕ್ಟ್ ಮಾಡಿದ್ದೀರಾ ದಯವಿಟ್ಟು ಜೆನ್ಯೂನ್ ಆಗಿ ಮಾಡಿ, ಯಾಕೆಂದರೆ ನೀವು ಬೇರೆ ವೀಕ್ಷಕರಿಗೂ ಕೂಡ ಕ್ಲಾರಿಫಿಕೇಷನ್ ಸಿಗುತ್ತೆ, ಓಕೆನಾ? ಈಗ ಅನ್ನಭಾಗ್ಯ ಹಣ ಅಂತೂ ಬರ್ತಾ ಇದೆ. ಏಪ್ರಿಲಿಂದಂತೂ ಆಲ್ರೆಡಿ 80%ಕ್ಕಿಂತ ಹೆಚ್ಚು ಜನರಿಗೆ ಬಂದಿದೆ. ಮೇ ತಿಂಗಳದ್ದು ಈಗ ಆಲ್ರೆಡಿ ಬಿಡುಗಡೆ ಆಗಿ ಜಮಾ ಆಗೋಕ್ಕೆ ಶುರುವಾಗಿದೆ. ಇನ್ನು gruhalakshmi 11ನೇ ಕಂತು ಒಂದು ಬರೋದು ಬಾಕಿ ಇದೆ, ನೋಡೋಣ. ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದಾಗೆ ಆಗಬೇಕು ಅಂದರೆ ಇನ್ನೊಂದು 2-3 ದಿನದಲ್ಲಿ ಬಿಡುಗಡೆ ಆಗಬೇಕು, ಓಕೆನಾ? ಓಕೆ ಗೈಸ್, ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ಲ ಮಾಹಿತಿನೂ ಕೂಡ ಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದರೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.